ಇಂದು ಬೆಳಗಾವಿನಲ್ಲಿ ಮಹದಾಯಿ ವಿರೋಧವಾಗಿ ಒಂದು ಪರಿಸರವಾದಿಗಳ ಹೆಸರಿನಲ್ಲಿ ಮಹದಾಯಿ ಯೋಜನೆಗೆ ವಿರೋಧ ವ್ಯಕ್ತಪಡಿಸುತ್ತಿರುವರು. ಆದ ಕಾರಣ ಇಲ್ಲಿವರೆಗೆ ರೈತರು ಹಾಗೂ ನಾಲ್ಕು ಜಿಲ್ಲೆ ಹೋರಾಟಗಾರರು 40 ವರ್ಷದಿಂದ ಈ ಹೋರಾಟ ಮಾಡುತ್ತಿದ್ದರು. ಆದರೆ ಕೆಲವೇ ಕೆಲವು ನಾಯಕರು ಇದರಲ್ಲಿ ಬಡಿಸ್ಕೊಂಡು ಹೊಡೆಸ್ಕೊಂಡು ಎಷ್ಟೋ ದಿನ 44 ದಶಕಗಳಿಂದ ಹೋರಾಟ ನಡೆದರೂ ಕೂಡ ಇಲ್ಲಿವರೆಗೆ ಯಾವ ಪರಿಸರವಾದಿಗಳನ್ನು ಅವರು ಯಾರು ಇಲ್ಲಿವರೆಗೆ ವಿರೋಧ ಮಾಡಿಲ್ಲ. ಆದರೆ ಇವತ್ತು ಒಂದಿಷ್ಟು ಪರಿಸರವಾದಿಗಳ ಹೆಸರಿನಲ್ಲಿ ಕೆಲವೊಂದಿಷ್ಟು ಮಂದಿ ಹುಟ್ಟುಕೊಂಡು ಇವತ್ತು ಯಾಕೆ ವಿರೋಧ ಪಡ್ಸಾಕ್ ಕುಂತಾರ ಅನ್ನೋದು ನಮಗೆ ಅರ್ಥ ಆಗವಲ್ಲ. ಆದ್ರೆ ಈಗ ಹೆಂಗೆ ವಿಚಾರ ಬಂದತ್ತಂದ್ರೆ, ಈಗ ನೋಡ್ರಿ, ಒಂದು 40 ವರ್ಷದಿಂದ ಯೋಜನೆಗಳ ವಿರೋಧ ವ್ಯಕ್ತಪಡಿಸಲಾರ. ಇನ್ನು ಕೆಲವೇ ಕೆಲವು ದಿನದೊಳಗೆ ಈ ಯೋಜನೆ ಕಾರ್ಯರೂಪಕ್ಕೆ ಬರ್ತೈತೆ ಅಂದ ಬಳಕ ಈ ಯೋಜನೆಗೆ ಯಾಕೆ ಅಡ್ಡಪಡಿಸಿದ್ರು ಅಂಥೇಳಿ ನಮಗೊಂದು ಅನುಮಾನ ಹುಟ್ಟೈತಿ. ಇವ್ರೇನು ನಮ್ಮ ಪಕ್ಕದ ರಾಜ್ಯ ಗೋವಾದ ಒಂದು ಕುಮ್ಮಕ್ಕಿಲಿಂದ ವಿರೋಧ ವ್ಯಕ್ತಪಡಿಸ್ತಾರ ಅನ್ನೋದು ನಮಗೆ ಲೆಕ್ಕ ಹತ್ಲಂಗಾಗೈತಿ. ಅಥವಾ ನಮ್ಮ ಇವತ್ತಿಗೆ ಕೆಲವೊಂದಿಷ್ಟು ರಾಜಕಾರಣಿಗಳ ಕುಮ್ಮಕ್ಕಿಲಿದ್ದ ವಿರೋಧ ವ್ಯಕ್ತಪಡಿಸಾಕುಂತಾರ ಅನ್ನೋದು ನಮಗೆ ಲೆಕ್ಕ ಹತ್ಲಂಗಾಗೈತಿ. ಆದರೂ ಕೂಡ ನಾವು ಇವತ್ತಿಗೆ ಇವ್ರು ಅದು ನಮಗೆ ಹೆಂಗೆ ನಮಗೆ ಕೆಟ್ಟ ಸುಮಾರಾಗಿರೋದು ಏನು, ಇವ್ರು ವಿರೋಧ ವ್ಯಕ್ತಪಡಿಸೋದಕ್ಕಿಂತ ಇವತ್ತಿಗೆ ನಾವು ನಮ್ಮ ಕರ್ನಾಟಕದವರಾಗಿ ನಮ್ಮ ಕರ್ನಾಟಕದ ಜಲದ ಬಗ್ಗೆ ಇಂಥ ನಮ್ಮ ಭಾಷೆ ಯಾವುದು ಕಾಳಜಿ ಐತಿ? ಇವ್ರು ಇವತ್ತು ನೋಡಾಕ್ ಕುಂತ್ರು ಇವತ್ತು ಕರ್ನಾಟಕದಾಗ ಇರಬಾರ್ದಾಗ ಇಲ್ಲಿ ಇರಬಾರ್ದು, ಇವರು ಪಾಕಿಸ್ತಾನದಾಗ ಇದ್ದಿದ್ರೆ ಏನೋ ಒಂದಿಷ್ಟು ನಮ್ಗೆ ಒಳ್ಳೇದಾಕಿತ್ತು ಏನೋ ಅಂತ ಹಿಂಗೆ ವಿಚಾರ ನಮಗೆ ಬರ್ತೈತಿ. ಆದ್ರೆ ಇವತ್ತು ಈಗ ಏನೋ ಆಗಲಿ, ನಮ್ಮ ಈ ಯೋಜನೆ ಈ ಹೆಸರು ಮಹದಾಯಿ ಹೆಸರಿನ ಮ್ಯಾಗಾಗಲಿ ಅಥವಾ ಕಳಸಾ ಬಂಡೂರಿ ಹೆಸರಿನಾಗಲಿ ಇಬ್ಬರು CMಗಳ ಆಗಿದ್ದಾರೆ ನಮ್ಮ ಧಾರವಾಡ ಜಿಲ್ಲಾದಾಗ. ಇವತ್ತು ಅವರು ಕೂಡ ಬೆಳಗಾವಿ ಸಂಸದರಾಗ್ಯಾರ, ಒಬ್ಬರು ಹಾವೇರಿ ಸಂಸದರಾಗ್ಯಾರ. ಇವತ್ತು ಅವ್ರಿಗೆ ಕಳಸಾ ಬಂಡೂರಿ ಮಹದಾಯಿ ವಿಷಯ ಬಗ್ಗೆ ಎಟ್ಲಿದ್ದ ಧ್ವನಿ ಎತ್ತಾ ಇಲ್ಲ. ಇವತ್ತು ನಮ್ಮ ಕೇಂದ್ರ ಮಂತ್ರಿಗಳಾದ ಸನ್ಮಾನ್ಯ ಜೋಶಿ ಸಾಹೇಬರು ಅವ್ರಂತೆ ನಾವು ಮಾಡತ್ತೇವೆ ಅಂತಾರೆ, ನಾವು ಮಾಡತ್ತೇವೆ ಅಂತಾರೆ. ಅವ್ರು ಏನು ಮಾಡಾಕ್ ಕುಂತಾರ ಅನ್ನೋದು ನಮಗೆ ಲೆಕ್ಕ ಹತ್ಲಂಗಾಗೈತಿ. ಅಥವಾ ನಮ್ಮ ಇವತ್ತಿಗೆ ನಮ್ಮ ಧಾರವಾಡ ಜಿಲ್ಲೆ ಶಾಸಕರು ಇರ್ಬೋದು ಹಾಗೂ ಮತ್ತು ಬೆಳಗಾವಿ ಜಿಲ್ಲೆ ಶಾಸಕರಾಗ್ಬೋದು, ಎರಡೂ ಪಕ್ಷದ ಶಾಸಕರು ಇವತ್ತಿಗೆ ಅವ್ರಿಗೆ ಕಳಸಾ ಬಂಡೂರಿ ಹೆಸರಿನ ಮೇಲೆ ಅಷ್ಟೇ ಶಾಸಕರಾಗ್ಯಾರ, ಒಟ್ಟು ಒಬ್ಬರು ಧ್ವನಿ ಎತ್ತುತ್ತಾ ಇಲ್ಲ. ಅಂದ್ರೆ ಏನು, ಇವತ್ತು ಗೋವಾದವರು ಬರೀ ಇಬ್ಬರು ಸಂಸದರಿದ್ದು ಇವತ್ತು ನಮ್ಮ ಕರ್ನಾಟಕದಾಗ ಬಂದು ನಮ್ಮ ಕರ್ನಾಟಕದ ಜನರ ಎತ್ತಿ ಕಟ್ಟಿ ಅವ್ರಿಗೆ ಯಾವ ಮುಖಾಂತರ ಎತ್ತಿ ಕಟ್ಟಾರೋ ಅದು ಗುರ್ತಿಲ್ಲ. ಅವ್ರು ಎತ್ತಿ ಕಟ್ಟಿ ನಮ್ಮ ಕರ್ನಾಟಕದಾಗ ನಮ್ಮ ನೆಲದಾಗ ಇದ್ರಾಗ ನಮ್ಮ ಅಪೋಸಿಟ್ ಹೋರಾಟ ಮಾಡಾಕ ಕುಂತಾರಂದ್ರ ಇವತ್ತಿಗೆ ನಾವು ಯಾವ ಥರ ನಾವು ಸೆಡ್ಡು ತಗ್ಗಿಸ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗಲ್ಲ. ಇವತ್ತು ನಾವು ಏನಾರ ಒಂದು ಇವತ್ತು ಏನಾರ ನಾವು ಇವತ್ತು ನಮ್ಮ ಕರ್ನಾಟಕದ ವಿಷಯದ ಬಗ್ಗೆ ಈಗ ನಾವು ದೇಶ ಅಂತ ಬಂದಾಗ ಪಾಕಿಸ್ತಾನ ವಿರೋಧ ಮಾಡ್ತೇವೆ, ಚೀನಾ ವಿರೋಧ ಮಾಡ್ತೇವೆ. ಇವತ್ತು ನಮ್ಮ ರಾಜ್ಯ ಅಂತ ಬಂದಾಗ ನಾವು ಯಾರನ್ನ ವಿರೋಧ ಮಾಡ್ಬೇಕು? ನಮ್ಮ ಭಾಷೆನ ನಾವು ಹೆಮ್ಮೆ ಪಟ್ಕೊಂತೇವೆ, ನಮ್ಮ ಜಲ ನಮ್ಮದಂತೇವೆ, ಭೂಮಿ ನಮ್ಮದಂತೇವೆ. ಆದ್ರೆ ಪಕ್ಕದ ರಾಜ್ಯ ನಮಗೆ ಪಾಕಿಸ್ತಾನ ಆದಂಗಾಗೈತಿ. ಇವತ್ತು ಆ ಪಾಕಿಸ್ತಾನ ಬಗ್ಗೆ ಇವತ್ತು ಯಾರು ನಮ್ಮ ನಾಯಕರು ನಡೆಸ್ಕೊಂಡವ್ರು ಒಬ್ರು ಧ್ವನಿ ಎತ್ತುತ್ತಾ ಇಲ್ಲ. ಯಾಕೆ ಇವ್ರು ಏನಂದ್ರೆ ಏನು ಅಲ್ಲಿ ದುಷ್ಟರು ಇವರು ಸೆರೆಗಿರೆ ತಂದು ಮಾರ್ತಾರೋ ಅಥವಾ ಅವ್ರ ಕೈಯಾಗ ಸಿಕ್ಕೊಂಡ್ರ ಅನ್ನೋದು ನಮ್ಗೆ ಅರ್ಥ ಆಗುವಲ್ಲ. ಇಡೀ ಬರೀ ಇಡೀ ಸಣ್ಣ ರಾಜ್ಯದವ್ರು ಇವತ್ತು ನಮ್ಮ ಕರ್ನಾಟಕ ಆಳಾಕ್ ಕುಂತಾರ. ಸುಮ್ಮನೆ ನಮ್ಮ ರಾಜ್ಯನ ಗೋವಾಕ್ಕೆ ಸೇರಿಸಿಬಿಡ್ರಿ ಅಂತ ನಾ ಇವತ್ತು ಕೇಳ್ಬೇಕಾಗ್ತದೆ.
ಯಾಕಂದ್ರೆ ಇವತ್ತು ನಮಗೆ ಅವಮಾನದ ಪ್ರಶ್ನೆ. ಇವತ್ತು ಪ್ರತಿಯೊಬ್ಬ ಕನ್ನಡಿಗರಿಗೆ ಇವತ್ತು ಅವ್ರೇನು ಪರಿಸರವಾದಿಗಳ ಹೆಸರಿನ ಮ್ಯಾಗ ಏನು ಹೋರಾಟ ಮಾಡ್ಯಾರಲ್ಲ, ಅವ್ರ ಮ್ಯಾಗ ಪ್ರತಿಯೊಬ್ಬ ಕನ್ನಡಿಗರ ಹಾಗೂ ಎಲ್ಲೇ ಯಾವನ ಕರ್ನಾಟಕ ಪ್ರಜೆ ಎಲ್ಲೇ ಇರಲಿ, ಅವ್ರ ಕಂಡಲ್ಲೇ ಅವ್ರಿಗೆ ಮಖಕ್ಕೆ ಮಸಿ ಬೆಳೆಸ್ಬೇಕಂತ, ಮಸಿ ಬಳಿಬೇಕಂತೇಳಿ ನಾ ಕೇಳ್ಕೊಂತೇನೆ. ಇವತ್ತು ಏನೇ ಇರಲಿ, ಅದನ್ನ ನಾವು ಉಗ್ರವಾಗಿ ಇಡೀ ನಮ್ಮ ಕರ್ನಾಟಕದ ಜನತೆ, ಇವತ್ತು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದ ಅನ್ನದೇ, ಅವ್ರು ಎಲ್ಲೇ ಕಂಡಲ್ಲಿ ಅವ್ರಿಗೆ ಮಸಿ ಬಳಿಬೇಕಂತೇಳಿ ನಾ ದಯವಿಟ್ಟು ಒಬ್ಬ ರೈತನ ಮಗನಾಗಿ ತಮ್ಮಲ್ಲೇ ಇಡೀ ಕರ್ನಾಟಕ ಜನತೆಯಲ್ಲಿ ನಾ ಮನವಿ ಮಾಡ್ಕೊಂತೀನಿ.